ಸಾಧಾರಣವಾಗಿ ಏನಾಗತ್ತೆ ಅಂದರೆ, ಈಗಿನ ಜನ ಎಲ್ಲ ಪಾಪ ಚಿಕ್ಕ ಚಿಕ್ಕ ಸೈಟ್ಗಳನ್ನು ತಗೋತಾರೆ. ಒಂದು 17 30, 20 20, 20 40, 40 40, 30 40 ಅಂತ ಸೈಟ್ಗಳನ್ನು ತಗೋತಾರೆ. ಇಂಥ ಸಂದರ್ಭದಲ್ಲಿ ನಾವು ಅವರಿಗೆ ಹೇಳಿಕೊಡೋದು ತುಂಬ ತುಂಬ ಕಷ್ಟದ ಸಬ್ಜೆಕ್ಟು. ಹಾಗಂತ ಅವ್ರ ಹತ್ರ ಒಂದು ಜಮೀನಿದ್ರೆ ಭಾಳ ಸುಲಭವಾಗಿ ಹೇಳಿಬಿಡ್ಬೋದು. ನೋಡಿ, ನಿಮ್ಮ ಭೂಮಿಯ ನೈಋತ್ಯ ಮೂಲೆ ಅಂದರೆ ಇಂಗ್ಲೀಷಲ್ಲಿ ಸೌತ್ ಆ್ಯಂಡ್ ವೆಸ್ಟ್ ಕಾರ್ನರ್ ಅಥವಾ ಕನ್ನಡದಲ್ಲಿ ದಕ್ಷಿಣ ಮತ್ತು ಪಶ್ಚಿಮದ ಮೂಲೆಯಲ್ಲಿ ನೀವು ಮನೆಯನ್ನು ಕಟ್ಕೊಳ್ಳಿ ಅಂತ ನಾವು ಹೇಳ್ಕೊಡೋಕ್ಕೆ ಸುಲಭ ಆಗತ್ತೆ. ಅದನ್ನು ಜನ ಏನು ಮಾಡ್ತಾರೆ, ಕುಬೇರನ್ ಮೂಲೆ ಅಂತ ಕರೀತಾರೆ. ಏನೋ ಕರ್ಕೊಳ್ಳಿ ಬಿಡಿ, ಅದು ತಪ್ಪು ಭಾಷೆ ಅದು. ನಾನು ಅದನ್ನು ಸಾಕಷ್ಟು ಸರ್ತಿ ಹೇಳಿದ್ದೀನಿ, ಈ ತಪ್ಪು ಭಾಷೆ ಉಪಯೋಗಿಸಬೇಡಿ, ಅದನ್ನು ಭೂಮಿಯ ಮೂಲೆ ಅಂತ ಕರೀರಿ, ನೈಋತ್ಯ ಅಂತ ಕರೀರಿ, ಸೌತ್ ವೆಸ್ಟ್ ಅಂತ ಕರೀರಿ, ಕುಬೇರನ ಮೂಲೆ ಅಂತ ಭಾಷೆ ಇಲ್ಲ, ಕುಬೇರ ಇರೋದು ಉತ್ತರದ ಅಧಿಪತಿ ಅಂತ ಹೇಳಿದ್ದೀನಿ. ಆದ್ರೂ ಅವರು ಸಾಧಾರಣವಾಗಿ ಅದನ್ನು ನೈಋತ್ಯ ಮೂಲೆಯಲ್ಲೇ ಕಟ್ಟಬೇಕು ಮನೆನ. ಏನು ಮಾಡ್ತಾರೆ ಅಂದರೆ ಪಾಪ ಗೊತ್ತಾಗೋದಿಲ್ಲ. ಕೆಲವರು ಏನು ಮಾಡ್ತಾರೆ, ಈಶಾನ್ಯದಲ್ಲಿ ಮನೆ ಕಟ್ಟಿ ಬಿಡ್ತಾರೆ. ಆಗ ಈಶಾನ್ಯದಲ್ಲಿ ಮನೆ ಕಟ್ಟಿದ್ರೆ ಟೋಟಲ್ ಜಮೀನು ಅಂದರೆ ರೈತರ ಜಮೀನು ಅಂದರೆ ಎಕರೆಗಟ್ಟಲೆ ಜಮೀನಲ್ಲಿ ಈಶಾನ್ಯದಲ್ಲಿ ಮನೆ ಕಟ್ಟಿದ್ರೆ 100ಕ್ಕೆ 99 ಭಾಗ ಅವ್ರ ಮನೆಯಲ್ಲಿ ಒಂದು ಅನಾಹುತದ ಅಥವಾ ಅಕಾಲ ಮರಣ ಅಥವಾ ಗಂಡು ಸಂತಾನ ನಾಶ ಆಗುವಂಥದ್ದು ಖಡಾಖಂಡಿತವಾಗೂ ಇರುವಂಥ ವಿಚಾರ. ಹಾಗೆ ಅಲ್ಲ, ಅವರು ಈಶಾನ್ಯದಲ್ಲಿ ಕಟ್ಟಿಲ್ಲ ಅಂದರೆ ಭಾಷೆಯಲ್ಲಿ ದೇವ್ರ ಮೂಲೆ ಅದು, ಜನ ಅರ್ಥ ಮಾಡ್ಕೋಬೇಕು. ಈಶಾನ್ಯದಲ್ಲಿ ಕಟ್ಟಿಲ್ಲ, ಅವರು ಏನು ಮಾಡ್ತಾರೆ, ಅಗ್ನಿ ಮೂಲೆಯಲ್ಲಿ ಮನೆ ಕಟ್ತಾರೆ. ಅಗ್ನಿ ಮೂಲೆ ಅಂದ್ರೆ ಏನು? ಬೆಂಕಿಯ ಮೂಲೆಯಲ್ಲಿ ಮನೆ ನಿರ್ಮಾಣ. ಅದು ಏನಾಗತ್ತೆ, ಅಲ್ಲಿ ಹೆಣ್ಣು ಮಕ್ಕಳನ್ನ ತೊಂದರೆಗೆ ಸಿಕ್ಸಾಕತ್ತೆ, ಹೆಣ್ಣು ಮಕ್ಕಳು ಓಡಿ ಹೋಗುವಂಥ ಸಂದರ್ಭಗಳು ಬರ್ತವೆ. ಆಮೇಲೆ ಆ ಮನುಷ್ಯ ಪಾಪರಾಗೋದು, ಕೋರ್ಟ್ ಕೇಸ್ ಫೇಸ್ ಮಾಡುವಂಥದ್ದು, ಜಗಳಗಳು ಬರುವಂಥದ್ದು, ಹೀಗೆಲ್ಲ ಆಗತ್ತೆ. ಅಲ್ಲ, ಅದು ಆಗಿಲ್ಲ, ವಾಯುವ್ಯ ಮೂಲೆಯಲ್ಲಿ ಮನೆ ಕಟ್ಟಿ ಬಿಡ್ತಾರೆ. ಇದು ನಾನು ಹೇಳ್ತಾ ಇರೋದು ಎಲ್ಲ ಕೃಷಿ ಭೂಮಿ ಜಮೀನಿದ್ದಾಗ, ಅಂದರೆ Site ಇದ್ದಾಗ ಈಗ ಎಕ್ಸ್ಪ್ಲೈನ್ ಮಾಡ್ತೀನಿ. ವಾಯುವ್ಯದಲ್ಲಿ ಮನೆ ಕಟ್ತಾರೆ, ಆಗ ಏನಾಗತ್ತೆ, ಗಂಡು ಮಗ ಓಡೋಗುವಂಥದ್ದು, ಗಂಡು ಮಗ ಹಾಳಾಗುವಂಥದ್ದು, ಗಂಡು ಮಗ ಹುಚ್ಚಿಡಿಯುವಂಥದ್ದು, ಈ ರೀತಿ ಗಂಡು ಮಕ್ಕಳ ಮೇಲೆ ತೊಂದರೆ ಆಗತ್ತೆ. ಹಾಗಾಗಿ ಅವರು ನೈಋತ್ಯ ಮೂಲೆ, ಭೂಮಿಯ ಮೂಲೆ, ಸಾಧಾರಣವಾಗಿ ನೀವು ಅರ್ಥ ಮಾಡ್ಕೋಬೇಕು. ಅದನ್ನ ಜನ ಕುಬೇರ ಮೂಲೆ ಅಂತ ಕರೀತಾರೆ. ಒಬ್ಬ ಕುರಿ ಮೇಯಿಸುವವನು ಕೂಡ ಒಂದು ಬಂಡೆ ಮೇಲೆ ಕೂತ್ಕೋತಾನೆ. ಅಂದ್ರೆ ಅವನು ಏನ್ ಅನ್ಕೋತಾನೆ, ನಾನು ಸೇಫಾಗಿ ಕೂತ್ಕೊಂಡಿದ್ದೀನಿ, ನೀರಿನ ಮೂಲೆಯಲ್ಲಿ ಕೂತ್ರೆ ನಾನು ಮುಳುಗೋಗ್ಬೋದು, ಬೆಂಕಿಯ ಮೂಲೆಯಲ್ಲಿ ಕೂತ್ರೆ ನಾನು ಸುಟ್ಟು ಹೋಗ್ಬೋದು, ಅಥವಾ ವಾಯುಮೂಲೆಯಲ್ಲಿ ಕೂತ್ರೆ ನಾನು ಗಾಳಿಗೆ ಹಾರಿ ಹೋಗ್ಬೋದು, ಹಾಗಾಗಿ ನೈಋತ್ಯ ಮೂಲೆ, ಭೂಮಿಯ ಮೂಲೆಯಲ್ಲೇ ಕೂತ್ಕೋಬೇಕು ಅಂತ ಅವನು ಡಿಸೈಡ್ ಮಾಡ್ತಾನೆ. ಹಾಗೇನೆ ನಾವು Site ಅಂತ ಬಂದಾಗ ಯಾವುದೇ Site ಡೈಮೆನ್ಷನ್ ಇದ್ರೂ ಅತಿ ಚಿಕ್ಕದಿರ್ಬೋದು, ಹೇಳಕ್ಕಾಗೋದಿಲ್ಲ. 17 20 ಅಂತ Site ಇರ್ಬೋದು, ಅಥವಾ 20 30 ಅಂತ Site ಇರ್ಬೋದು, 30 40 ಅಂತ Site ಇರ್ಬೋದು. ನೈಋತ್ಯ ಮೂಲೆಯಲ್ಲೇ ಸಾಧ್ಯವಾದಷ್ಟು ನೈಋತ್ಯ ಮೂಲೆಯಲ್ಲೇ ಮನೆಯನ್ನ ಕಟ್ಕೊಂಡು ಉತ್ತರದಲ್ಲೋ ಪೂರ್ವದಲ್ಲೋ ಸ್ವಲ್ಪ ಖಾಲಿ ಜಾಗ ಬಿಟ್ಕೋಬೇಕು. ಬಟ್ ಜನ ಫೆಂಟಾಸ್ಟಿಕ್ ಐಡಿಯಾ ಮಾಡಕ್ಕೆ ಹೋಗ್ಬಿಡ್ತಾರೆ. ಏನಪ್ಪ ಫೆಂಟಾಸ್ಟಿಕ್ ಐಡಿಯಾ ಅಂದರೆ, ನಾನು ದಕ್ಷಿಣದಲ್ಲಿ ಒಂದು ಸ್ವಲ್ಪ ಖಾಲಿ ಜಾಗ ಬಿಟ್ಕೋತೀನಿ ಸರ್, ಮುಂದೆ ನಾನು ಅಂಗಡಿ ಮನೆ ಕಟ್ಟಬೇಕು. ನಾನು ಪಶ್ಚಿಮದಲ್ಲಿ ಒಂದು ಸ್ವಲ್ಪ ಖಾಲಿ ಜಾಗ ಬಿಟ್ಕೋತೀನಿ ಸರ್, ಮುಂದೆ ನಾನು ಅದೇನಾರ ಶಾಪಿಂಗ್ ಕಾಂಪ್ಲೆಕ್ಸ್ ಕಟ್ಟಬೇಕು ಅಂತ ಒಂದು ಫೆಂಟಾಸ್ಟಿಕ್ ಐಡಿಯಾಗಳನ್ನು ಮಾಡುವಂಥ ಜನ ಇದ್ದಾರೆ. ಅವರಿಗೆ ನಾನು ಇವತ್ತೇ ಹೇಳ್ತಾ ಇದ್ದೀನಿ, ದಯವಿಟ್ಟು ತಿಳ್ಕೊಳ್ಳಿ, ನೀವು ದಕ್ಷಿಣದಲ್ಲಿ ಮತ್ತು ಪಶ್ಚಿಮದಲ್ಲಿ ಖಾಲಿ ಜಾಗ ಬಿಟ್ಟು ಮನೆ ಕಟ್ಟಿದ್ರೆ ಅವಾಗ ಒಂದು ಪ್ರಶ್ನೆ ಬರುತ್ತೆ, ನಾನು ಉಳಿದ್ರೆ ಅಲ್ವಾ ಈ ದೇಶ? ದಕ್ಷಿಣದಲ್ಲಿ ಖಾಲಿ ಜಾಗ ಬಿಟ್ಟಾಗ, ಪಶ್ಚಿಮದಲ್ಲಿ ಖಾಲಿ ಜಾಗ ಬಿಟ್ಟಾಗ ಅವರ ಉಳಿವಿಕೆನೇ ಒಂದು ದೊಡ್ಡ ಪ್ರಶ್ನೆ ಆಗಿ ಕೂತ್ಕೊಳ್ಳುತ್ತೆ. ಅಂದರೆ ಸಾವಿಗೆ ಸಿಕ್ಕಾಕೊಳ್ಳುವಂಥದ್ದು, ಆರೋಗ್ಯ ಹಾನಿಯಾಗುವಂಥದ್ದು, ಅಥವಾ ಮನೆ ಬಿಟ್ಟು ಹೋಗುವಂಥದ್ದು, ಅಥವಾ ಹೆಂಗಸರ ದೋಷ ಬರುವಂಥದ್ದು ಆಗೋಗ್ಬಿಡುತ್ತೆ ಯಾವಾಗ? ದಕ್ಷಿಣದಲ್ಲಿ ಪಶ್ಚಿಮದಲ್ಲಿ ಜಾಸ್ತಿ ಖಾಲಿ ಜಾಗ ಬಿಟ್ಟಾಗ. ಹಾಗಾಗಿ ಯಾವುದೇ ಒಂದು ಮನೆಯನ್ನ ನಿರ್ಮಾಣ ಮಾಡುವಾಗ ನೀವು ನೈಋತ್ಯ ಮೂಲೆ, ಸೌತ್ ವೆಸ್ಟ್ ಕಾರ್ನರ್, ದಕ್ಷಿಣ ಪಶ್ಚಿಮದ ಮೂಲೆಯಲ್ಲೇ ನೀವು ಮನೆಗಳನ್ನು ಕಟ್ಟಿಕೊಂಡು ಉತ್ತರದಲ್ಲಿ ಮತ್ತು ಪೂರ್ವದಲ್ಲಿ ಸಫಿಷಿಯೆಂಟ್ ಖಾಲಿ ಜಾಗ. ನಾನು ಯಾವುದೋ ಒಂದು ಮೊನ್ನೆ ಸುವರ್ಣಸೌಧದ್ದೊಂದು ದೊಡ್ಡ ಗಲಾಟೆ ಆದಾಗ ಹೇಳಿದ್ದೆ ನಾನು, ಅಲ್ಲಿ ದೊಡ್ಡ ದೋಷ ಬಂದಿದೆ. ಏನಾಗಿದೆ ಅಲ್ಲಿ ದೊಡ್ಡ ದೋಷ ಅಂದರೆ, ಪೂರ್ವದಲ್ಲಿ ಕಡಿಮೆ ಜಾಗ ಇದೆ, ಉತ್ತರದಲ್ಲಿ ಕಡಿಮೆ ಜಾಗ ಇದೆ, ಪಶ್ಚಿಮದಲ್ಲಿ ಕಂಪ್ಲೀಟ್ ಬೆಳಗಾಂ Bengaluru ಹೈವೇ ಬರುತ್ತೆ, ಮತ್ತೆ ಪಶ್ಚಿಮದಲ್ಲಿ ಫುಲ್ ಡೌನ್ ಬರುತ್ತೆ. ಆ ರೀತಿ ಪಶ್ಚಿಮ ಮತ್ತು ದಕ್ಷಿಣದಲ್ಲಿ ಖಾಲಿ ಜಾಗ ಉತ್ಪತ್ತಿಯಾಗಿ ಪೂರ್ವ ಮತ್ತು ಉತ್ತರದಲ್ಲಿ ಖಾಲಿ ಜಾಗ ಇಲ್ಲದೇ ಇರುವಂಥ ಸಂದರ್ಭದಲ್ಲಿ ಅದು ಅನಾಹುತಕ್ಕೆ ಕಾರಣ ಆಗತ್ತೆ. ಹಾಗಾಗಿ ಒಂದು ಮನೆಯನ್ನು ಕಟ್ಟುವಾಗ ಅವರು ಪಶ್ಚಿಮ ಮತ್ತು ದಕ್ಷಿಣದ ಮೂಲೆಯಲ್ಲೇ ಕಟ್ಬಿಟ್ಟು, ಅಂದರೆ ನೈಋತ್ಯ ಅಂತ ಕರಿತೀವಿ, ಕಟ್ಬಿಟ್ಟು ಉತ್ತರ ಮತ್ತು ಪೂರ್ವದಲ್ಲಿ ಸಫಿಷಿಯೆಂಟ್ ಖಾಲಿ ಜಾಗ ಬಿಟ್ಕೋಬೇಕಾಗತ್ತೆ. ಅದರಲ್ಲಿ ಉತ್ತರದ ಕಡೆಗೆ ರೋಡ್ ಬಂದರೆ ಉತ್ತರದ ಕಡೆಗೆ ಒಂಚೂರು ಜಾಗ ಖಾಲಿ ಜಾಗ ಬಿಡಿ, ದಕ್ಷಿಣದ ಕಡೆಗೆ ಬಂದರೆ ಕಡಿಮೆ ಜಾಗ ಬಿಡಿ, ಪೂರ್ವದ ಕಡೆಗೆ ರೋಡ್ ಬಂದರೆ ಸ್ವಲ್ಪ ಜಾಸ್ತಿ ಖಾಲಿ ಜಾಗ ಬಿಡಿ. ಯಾಕೆಂದರೆ ಪೂರ್ವ ಮತ್ತು ಉತ್ತರ ಅನ್ನೋದು ಮನುಷ್ಯನ ಅಭಿವೃದ್ಧಿಯ ಕಡೆಗೆ ಕರ್ಕೊಂಡು ಹೋಗುವಂಥ ದಿಕ್ಕುಗಳು. ಉತ್ತರ ಅಂದರೆ ಉತ್ತರೋತ್ತರ ಅಭಿವೃದ್ಧಿ ಅಂದರೆ ಯಾವತ್ತೂ ಹಣ ಇರುತ್ತೆ, ಹೆಂಗಸರು ಮನೆಯಲ್ಲಿ ಪವರ್ಫುಲ್ ಆಗಿರ್ತಾರೆ. ಪೂರ್ವದಲ್ಲಿ ಖಾಲಿ ಜಾಗ ಇದ್ದರೆ ಗಂಡಸರು ಪವರ್ಫುಲ್ ಆಗಿರ್ತಾರೆ, ಗಂಡು ಸಂತಾನ ಉದ್ಧಾರ ಆಗತ್ತೆ. ಯಾವುದೇ ಕಾರಣಕ್ಕೆ ದಕ್ಷಿಣ ಮತ್ತು ಪಶ್ಚಿಮದಲ್ಲಿ ಖಾಲಿ ಜಾಗ ಬಿಟ್ಟು ಮನೆ ಕಟ್ಟಬಾರ್ದು. ಹಾಗಾಗಿ ನೈಋತ್ಯ ಮೂಲೆಯಲ್ಲೇ ಮನೆಯನ್ನ ಕಟ್ಟಬೇಕು ಅನ್ನೋದು ನನ್ನ ವಾದ.